ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ಇವತ್ತಿನ ಸಂಚಿಕೆ ಒಬ್ಬ ಬಹುಭಾಷಾ ತಾರೆ srividya ಅವರನ್ನು ಕುರಿತಂತೆ. srividya ಅವರು ನಮ್ಮನ್ನು ಆಗಲೇ 2 ದಶಕಗಳು ಕಳೆದಿವೆ. ಆದರೆ 5 ಭಾಷೆಗಳಲ್ಲಿ 800ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅಭಿನಯಿಸಿರುವ ಅವರ ಚಿತ್ರಗಳು ಒಂದಲ್ಲ ಒಂದು ರೂಪದಲ್ಲಿ ನಮ್ಮ ಕಣ್ಣಿಗೆ ಬೀಳ್ತಾ ಇರುತ್ತೆ. ಅವರು ನಮಗೆ ನೆನಪಾಗ್ತಾನೆ ಇರ್ತಾರೆ ಬೇರೆ ಬೇರೆ ಕಾರಣಗಳಿಗೆ. ಅದೆಲ್ಲವನ್ನು ವಿಶ್ಲೇಷಣೆ ಮಾಡೋದು ಇವತ್ತಿನ ಈ ಒಂದು ಸಂಚಿಕೆಯ ಉದ್ದೇಶ. srividya ಅವರು ಜನಿಸಿದ್ದು ಜುಲೈ ತಿಂಗಳ 24ನೇ ತಾರೀಕು 1953ರಲ್ಲಿ ಮದ್ರಾಸ್ನಲ್ಲಿ. ಅವರ ತಾಯಿ Karnataka ಸಂಗೀತದ ಒಬ್ಬ ದಿಗ್ಗಜ ಕಲಾವಿದೆ ML ವಸಂತಕುಮಾರಿಯವರು. ಅವತ್ತಿನ ಕಾಲಕ್ಕೆ DK Pattammal, MS Subbulakshmi, ML Vasanthakumari ಅಂದರೆ Karnataka ಸಂಗೀತದ ತ್ರಿಮೂರ್ತಿಗಳು ಅಂತಲೇ ಕರೀತಾ ಇದ್ದರು. ML ವಸಂತಕುಮಾರಿಯವರು ಕನ್ನಡಿಗರಿಗೂ ಪರಿಚಿತರು. ಯಾಕೆಂದರೆ ಅವರು ಶಾಸ್ತ್ರೀಯ ಸಂಗೀತವಲ್ಲದೆ ಚಲನಚಿತ್ರಗಳಲ್ಲಿ ಕೂಡ ಗೀತೆಗಳನ್ನು ಹಾಡಿದ್ದಾರೆ. ತೆಲುಗು, ತಮಿಳಿನಲ್ಲಿ ಹೆಚ್ಚು ಗೀತೆಗಳನ್ನು ಹಾಡಿದ್ದಾರೆ. ಕನ್ನಡದಲ್ಲಿ ಬೇಡರ ಕಣ್ಣಪ್ಪ, ಭೂಕೈಲಾಸ, ಶ್ರೀ ಪುರಂದರದಾಸರು ಹೀಗೆ ಕೆಲವು ಚಿತ್ರಗಳಲ್ಲಿ ಬೆರಳೆಣಿಕೆಯಷ್ಟು ಹಾಡುಗಳನ್ನು ಹಾಡಿದ್ದಾರೆ. ಇನ್ನು srividya ಅವರ ತಂದೆ ಕಲೈಮಾಮಣಿ ವಿಕಟಂ ಆರ್ ಕೃಷ್ಣಮೂರ್ತಿಯವರು ತಮಿಳು ಚಿತ್ರರಂಗದ ಒಬ್ಬ ಹಾಸ್ಯ ಕಲಾವಿದರು. ಹೀಗೆ ತಾಯಿಯಿಂದ ಸಂಗೀತ, ತಂದೆಯಿಂದ ಅಭಿನಯ ಎರಡನ್ನೂ ಪಡೆದುಕೊಂಡಂಥ srividya ಅವರು ತಮ್ಮ ರಕ್ತದಲ್ಲಿಯೇ ಬಂದಂಥ ಅಭಿನಯ ಪ್ರತಿಭೆಯೂ ಸೇರಿ ಒಂದು ರೀತಿಯ ತ್ರಿವೇಣಿ ಸಂಗಮವಾಗಿ ಇವೆಲ್ಲವುಗಳನ್ನು ಸಮರ್ಥವಾಗಿ ಬಳಸಿಕೊಂಡು ಅಷ್ಟೊಂದು ಅಧಿಕ ಸಂಖ್ಯೆಯ ಚಿತ್ರಗಳಲ್ಲಿ ಅಭಿನಯಿಸೋದಕ್ಕೆ ಸಾಧ್ಯವಾಯಿತು. ಕನ್ನಡದಲ್ಲಿ ಸುಮಾರು 12 ಚಿತ್ರಗಳಲ್ಲಿ ಅವರು ಅಭಿನಯಿಸಿದ್ದಾರೆ. ಆದರೆ ಗೆದ್ದವಳು ನಾನೇ ಎನ್ನುವ ಒಂದು ಚಿತ್ರದಲ್ಲಿ ಮಾತ್ರ ಅವರನ್ನು ನಾವು ನಾಯಕಿಯಾಗಿ ನೋಡಿದ್ದು. ಆದರೆ ತೆರೆಯ ಮೇಲೆ ಗೆದ್ದವಳು ನಾನೇ ಅಂತ ಬೀಗಿದ srividya ಅವರು ನಿಜ ಜೀವನದಲ್ಲಿ ಸೋತು ಸುಣ್ಣವಾಗಿ ಕೊನೆಗೆ ನಮ್ಮಿಂದ ಅಕಾಲದಲ್ಲಿ ದೂರವಾಗಿ ಹೋದ ಕಥೆಯನ್ನು ಇವತ್ತು ಹೇಳ್ತಾ ಇದ್ದೀನಿ. ML Vasanthakumari ಹಾಗೂ ಕೃಷ್ಣಮೂರ್ತಿ ದಂಪತಿಗಳಿಗೆ srividya ಅವರಲ್ಲದೆ ಒಬ್ಬ ಮಗ ಕೂಡ ಇದ್ದಾರೆ. ಅವರು ಶಂಕರರಾಮನ್ ಅಂತ. srividya ಅವರು ಜನಿಸಿದ ವರ್ಷದಲ್ಲೇ, ಅಂದರೆ 1953ರಲ್ಲೇ ಕೃಷ್ಣಮೂರ್ತಿ ಅವರಿಗೆ ಮುಖದ ಸ್ನಾಯುಗಳ ಬಿಗಿತದ ಒಂದು ವಿಚಿತ್ರವಾದ ಕಾಯಿಲೆ ಬಂದಿದ್ದರಿಂದಾಗಿ ಅವರು ಚಲನಚಿತ್ರಗಳಲ್ಲಿ ಅಭಿನಯಿಸೋದನ್ನು ನಿಲ್ಲಿಸಬೇಕಾಯಿತು. ಆಗ ಕುಟುಂಬ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕುತ್ತೆ. ಕುಟುಂಬದ ಅಗತ್ಯಗಳನ್ನು ಪೂರೈಸುವ ಸಲುವಾಗಿ ML ವಸಂತಕುಮಾರಿಯವರು ರಾತ್ರಿ ಹಗಲು ದುಡಿಬೇಕಾಗತ್ತೆ. ಹೀಗೆ ಕುಟುಂಬ ಆರ್ಥಿಕ ಸಂಕಷ್ಟಕ್ಕೆ ಸಿಕ್ಕಿದಾಗ 14 ವಯಸ್ಸಿನ srividya ಅವರು ಅನಿವಾರ್ಯವಾಗಿ ದುಡಿಬೇಕಾದಂಥ ಒಂದು ಪರಿಸ್ಥಿತಿ ಬರುತ್ತೆ. ತಾಯಿಯಿಂದ ಸಂಗೀತ, ತಂದೆಯಿಂದ ಅಭಿನಯ, ಜೊತೆಗೆ ತಾವೇ ಆಸಕ್ತಿಯಿಂದ ಭರತನಾಟ್ಯವನ್ನು ಅಭ್ಯಾಸ ಮಾಡಿ ಸಾಕಷ್ಟು ಪ್ರತಿಭಾವಂತರಾಗಿದ್ದ srividya ಅವರಿಗೆ 1967ರಲ್ಲಿ ತಿರುವರು ಚೆಲ್ವರ್ ಎನ್ನುವ ಒಂದು ಚಿತ್ರದಲ್ಲಿ ಶಿವಾಜಿ ಗಣೇಶನ್ ಅವರ ನಾಯಕತ್ವದ ಚಿತ್ರ, ಅಲ್ಲಿ ಒಬ್ಬ ಬಾಲ ಕಲಾವಿದೆಯಾಗಿ ಅಭಿನಯಿಸುವಂಥ ಅವಕಾಶ ಸಿಗುತ್ತೆ. ಅದಾದ ಮೇಲೆ 1969ರಲ್ಲಿ ಮಲಯಾಳಂನ ಕುಮಾರ ಸಂಭವಂ ಚಿತ್ರದಲ್ಲಿ ಒಂದು ನೃತ್ಯ ಪ್ರದರ್ಶನದ ದೃಶ್ಯದಲ್ಲಿ ಕಾಣಿಸ್ಕೊಳ್ಳುವಂಥ ಅವಕಾಶ ಸಿಗುತ್ತೆ. ನೋಡಿ, ಅದೇ ವರ್ಷ 1969ರಲ್ಲಿ ಅವರು MR Vithal ಅವರ ನಿರ್ದೇಶನದ ಜಯಂತಿ ನಾಯಕಿಯಾಗಿದ್ದ ಒಂದು ವಿಶಿಷ್ಟ ಚಿತ್ರ ಎರಡು ಮುಖ, ಆ ಚಿತ್ರದಲ್ಲಿ ಒಂದು ನೃತ್ಯದ ಸನ್ನಿವೇಶದೊಂದಿಗೆ ಕನ್ನಡ ಚಿತ್ರರಂಗಕ್ಕೆ ಅಡಿ ಇಡ್ತಾರೆ. ಮುಂದೆ 12 ಚಿತ್ರಗಳಲ್ಲಿ ಅಭಿನಯಿಸ್ತಾರೆ, ಅದು ಸೇರಿದಂತೆ 12 ಚಿತ್ರಗಳಲ್ಲಿ ಅಭಿನಯಿಸ್ತಾರೆ. ಅದರಲ್ಲಿ ಗೆದ್ದವಳು ನಾನೇ ಅವರು ನಾಯಕಿಯಾಗಿ ಅಭಿನಯಿಸಿದ್ದಂಥ ಚಿತ್ರ. ಆ ಚಿತ್ರದಲ್ಲಿ ಅಶೋಕ್ ಅವರು ಅವರಿಗೆ ನಾಯಕ. ಇನ್ನು ನಾಯಕಿ ಅಲ್ಲದೇ ಇದ್ದರೂ ಸಹ ಬಹಳ ಪ್ರಮುಖವಾದಂಥ ಪಾತ್ರಗಳಲ್ಲಿ ಅವರು ಕಾಣಿಸ್ಕೊಳ್ತಾ ಇದ್ದರು. AK-47 ಚಿತ್ರದಲ್ಲಿ ಶಿವರಾಜ್ ಕುಮಾರ್ ಅವರ ತಾಯಿಯಾಗಿ ಕಾಣಿಸ್ಕೊಂಡಿದ್ದಾರೆ. ಇನ್ನು ಸುಪ್ರಭಾತ, Vishnuvardhan ಅವರ ವಿಶಿಷ್ಟ ಅಭಿನಯದ ಒಂದು ಸುಂದರವಾದ ಚಿತ್ರ. ಆ ಚಿತ್ರದಲ್ಲಿ ವಿಷ್ಣು ಅವರ ಅಕ್ಕನಾಗಿ srividya ಅವರು ಕಾಣಿಸ್ಕೊಂಡಿದ್ದಾರೆ. ತಮ್ಮ 40 ವರ್ಷಗಳ ಚಿತ್ರ ಜೀವನದಲ್ಲಿ ಅವರು ಹೆಚ್ಚಾಗಿ ಅಭಿನಯಿಸಿದ್ದು ಮಲಯಾಳಂ ಚಿತ್ರಗಳಲ್ಲಿ 1969ರಿಂದ 2003ರವರೆಗೆ. ಆದರೆ ಅವರಿಗೆ ಒಂದು ದೊಡ್ಡ ಬ್ರೇಕನ್ನು ಕೊಟ್ಟಿದ್ದು ಕೆ ಬಾಲಚಂದರ್ ಅವರು 1971ರಲ್ಲಿ ತಮಿಳಿನಲ್ಲಿ ತಯಾರಾದಂಥ 100ಕ್ಕೆ 100 ಎನ್ನುವ ಒಂದು ಚಿತ್ರದಲ್ಲಿ ಒಬ್ಬ ಕಾಲೇಜು ವಿದ್ಯಾರ್ಥಿನಿಯಾಗಿ ಪ್ರೊಫೆಸರ್ನನ್ನೇ ಪ್ರೇಮಿಸುವಂಥ ಒಂದು ಪಾತ್ರ. ಅಂದರೆ ನಮ್ಮ ಒಲವು ಗೆಲುವು ಚಿತ್ರದಲ್ಲಿ Raj Kumar ಹಾಗೂ ಲಕ್ಷ್ಮಿ ಅವರ ಪಾತ್ರ ಇದೆಯಲ್ಲ, ಆ ರೀತಿಯ ಒಂದು ಕಥೆಯ ಚಿತ್ರ. ಅದಾದ ಮೇಲೆ ಕೆ ಬಾಲಚಂದರ್ ಅವರು rajnikanth ಅವರನ್ನು ಬೆಳ್ಳಿ ತೆರೆಗೆ ಪರಿಚಯಿಸಿದ ಅಪೂರ್ವ ರಾಗಂಗಳ್, ವೆಳ್ಳಿ ವಿಳ, ಸೊಲ್ಲದ್ದಾನ್ ನಿನೈಕಿರೇನ್, ಹೀಗೆ ಅನೇಕ ಚಿತ್ರಗಳಲ್ಲಿ srividya ಅವರ ಪ್ರತಿಭೆಯನ್ನು ಬಳಸ್ಕೊಂಡಿದ್ದಾರೆ. ನೋಡಿ, rajnikanth ಅವರು ತಮಿಳು ಚಿತ್ರರಂಗಕ್ಕೆ ಪರಿಚಿತರಾಗಿದ್ದು ಅಪೂರ್ವ ರಾಗಂಗಳ ಚಿತ್ರದಲ್ಲಿ. ಆ ಚಿತ್ರದಲ್ಲಿ ಅವರಿಗೆ ನಾಯಕಿಯಾಗಿದ್ದವರು srividya ಅವರು. ಅದೇ ಚಿತ್ರದಲ್ಲಿ kamalhaasan ಅವರಿಗೆ ಪ್ರೇಮಿಯಾಗಿ ಕಾಣಿಸ್ಕೊಂಡಿದ್ದಾರೆ. ಮುಂದೆ ದಳಪತಿ ಚಿತ್ರದಲ್ಲಿ ಅದೇ rajnikanth ಅವರಿಗೆ srividya ಅವರು ತಾಯಿಯಾಗಿ ಕಾಣಿಸ್ಕೊಳ್ತಾರೆ. ಅಂದರೆ ಅವರ 800ಕ್ಕೂ ಹೆಚ್ಚು ಸಂಖ್ಯೆಯ ಚಿತ್ರಗಳಲ್ಲಿ ತುಂಬ ವೈವಿಧ್ಯಮಯವಾದ ಪಾತ್ರಗಳನ್ನು ಅಭಿನಯಿಸಿದ್ದಾರೆ. ತಮ್ಮ ನೃತ್ಯ ಪ್ರತಿಭೆಯನ್ನು ತೆರೆಯ ಮೇಲೆ ತೋರಿಸಿದ್ದಾರೆ. ಜೊತೆಗೆ ಒಳ್ಳೆಯ ಹಾಡುಗಾರ್ತಿಯಾಗಿ ಅನೇಕ ಚಿತ್ರಗಳಲ್ಲಿ ಹಿನ್ನೆಲೆ ಗಾಯನವನ್ನು ಕೂಡ ಮಾಡಿದ್ದಾರೆ. ಅಪೂರ್ವ ರಾಗಂಗಳ ಚಿತ್ರದಲ್ಲಿ kamalhaasan ಅವರ ಜೊತೆ ಒಬ್ಬ ಪ್ರೌಢ ಮಹಿಳೆಯಾಗಿ ತನ್ನ ಮಗನ ವಯಸ್ಸಿನ ಕಮಲ್ನ ಪ್ರೇಮ ಜಾಲದಲ್ಲಿ ಸಿಕ್ಕಿಬೀಳುವ ಒಬ್ಬ ಗೃಹಿಣಿಯ ಪಾತ್ರದಲ್ಲಿ ಅಭಿನಯಿಸಿದ srividya ಅವರು ನಿಜ ಜೀವನದಲ್ಲಿ ಸಹ kamalhaasan ಅವರನ್ನು ತುಂಬ ಪ್ರೀತಿಸ್ತಾ ಇದ್ದರು. ಆ ದಿನಗಳಲ್ಲಿ ಅವರು ಅನೇಕ ಚಿತ್ರಗಳಲ್ಲಿ ಒಟ್ಟಾಗಿ ಕಾಣಿಸ್ಕೊಂಡಿದ್ದರು. kamalhaasan ಅವರೇ ಮದುವೆಯಾಗುವಂತೆ srividya ಅವರಿಗೆ ಪ್ರಪೋಸ್ ಮಾಡಿರ್ತಾರೆ. srividya ಅವರಿಗೂ ಕಮಲ್ ಅವರನ್ನು ಮದುವೆ ಆಗಬೇಕು ಅಂತ ಆಸೆ ಇರುತ್ತೆ. ಆದರೆ ML Vasant ಕುಮಾರಿ ಅವರು ಈ ಮದುವೆಗೆ ಅಡ್ಡ ಬರ್ತಾರೆ. ನೀನು ಆತನನ್ನು ಮದುವೆ ಆಗಬಾರ್ದು ಅಂತ ಹೇಳಿ ಆ ಒಂದು ಮದುವೆ ಮುರಿದು ಬೀಳುತ್ತೆ. ಬಹುಶಃ kamalhaasan ಅವರು ಒಬ್ಬ ನೃತ್ಯಪಟುವಾಗಿದ್ದರಿಂದ, srividya ಅವರು ಭರತನಾಟ್ಯ ಕಲಾವಿದೆಯಾಗಿದ್ದರಿಂದ ಅವರನ್ನು ಮದುವೆ ಆದರೆ ತಮ್ಮ ಒಂದು ವೃತ್ತಿಯಲ್ಲಿ ಸಹ ಇಬ್ಬರು ಒಂದಾಗಿ ಸಾಗಬಹುದು ಅನ್ನುವಂಥ ಯೋಚನೆ ಇದ್ದಿರಬಹುದು. ಆದರೆ ಯಾವಾಗ ML Vasant ಕುಮಾರಿ ಅವರು ಇದು ಬೇಡ ಅಂತ ಹೇಳಿದ್ರೋ ಆಗ ಸಹಜವಾಗಿಯೇ kamalhaasan ಅವರು ಮತ್ತೊಬ್ಬ ನೃತ್ಯ ಕಲಾವಿದೆ ವಾಣಿ ಗಣಪತಿಯವರನ್ನು ಮದುವೆ ಆಗ್ತಾರೆ. ಹಾಗೆ ಕಮಲ್ ತಮ್ಮಿಂದ ದೂರವಾದಾಗ srividya ಅವರಿಗೆ ತುಂಬ ನೋವಾಗುತ್ತೆ, ಅದು ಸಹಜ ಕೂಡ. ಆದರೆ ಬದುಕು ಮುಂದೆ ಸಾಗಲೇಬೇಕಲ್ಲ. ಹಾಗಾಗಿ ತಮಿಳು ಚಿತ್ರರಂಗದ ಮತ್ತೊಬ್ಬ ನಿರ್ದೇಶಕ ಭರತನ್ ಅವರ ಜೊತೆಯಲ್ಲಿ ವಿದ್ಯಾ ಅವರ ಪ್ರೀತಿ ಬೆಳೆಯುತ್ತೆ. ಆದರೆ ಯಾವಾಗ ಭರತನ್ ಅವರು 1978ರಲ್ಲಿ ಬೇರೊಂದು ವಿವಾಹವಾಗಿ srividya ಅವರನ್ನು ಕೈ ಬಿಡ್ತಾರೋ ಆಗ ಎರಡನೇ ಬಾರಿಗೆ ವಿದ್ಯಾ ಅವರ ಮನಸ್ಸು ಮುರಿದು ಹೋಗುತ್ತೆ. ಆ ದಿನಗಳಲ್ಲಿ ಅವರು ಮಲಯಾಳಂ ಚಿತ್ರಗಳಲ್ಲಿ ಹೆಚ್ಚಾಗಿ ಅಭಿನಯಿಸ್ತಾ ಇದ್ದರು. ಅಲ್ಲಿ ಅವರು ನಾಯಕಿಯಾಗಿ ಅಭಿನಯಿಸಿದಂಥ ಚಿತ್ರಗಳಲ್ಲಿ ಸಹಾಯಕ ನಿರ್ದೇಶಕರಾಗಿದ್ದಂಥ ಥಾಮಸ್ ಜಾರ್ಜ್ ಎನ್ನುವವರ ಜೊತೆಯಲ್ಲಿ srividya ಅವರಿಗೆ ಪ್ರೀತಿ ಬೆಳೆಯುತ್ತೆ. 1978ರಲ್ಲಿ ಭರತನ್ ಅವರು ತಮ್ಮನ್ನು ಬಿಟ್ಟು ಬೇರೊಂದು ಮದುವೆಯಾದಾಗ ಅದೇ ವರ್ಷ srividya ಅವರು ಥಾಮಸ್ ಜಾರ್ಜ್ ಅವರನ್ನು ಮದುವೆ ಆಗ್ತಾರೆ. ಆದರೆ ಮದುವೆ ಆದ ಮೇಲೆ ತಾವು ಚಿತ್ರರಂಗದಿಂದ ದೂರವಾಗಬೇಕು ಅಂತ ವಿದ್ಯಾ ಅವರು ಬಯಸಿರ್ತಾರೆ, ಗೃಹಿಣಿಯಾಗಿ ಸಂತೃಪ್ತ ಜೀವನವನ್ನು ಸಾಗಿಸಬೇಕು ಅಂತ. ಆದರೆ ಥಾಮಸ್ ಜಾರ್ಜ್ ಅವರ ಯೋಚನೆ ಬೇರೆಯೇ ಆಗಿರುತ್ತೆ. 2 ವರ್ಷಗಳಲ್ಲಿ ವಿದ್ಯಾ ಅವರಿಗೆ ಆತ ತನ್ನ ಹಣಕ್ಕಾಗಿ ತನ್ನನ್ನು ಮದುವೆಯಾಗಿದ್ದು ಅನ್ನುವ ಸತ್ಯ ಗೋಚರವಾಗುತ್ತೆ. ಅವರ ಮನಸ್ಸು ಮುರಿದು ಹೋಗುತ್ತೆ. ಕೊನೆಗೆ 2 ವರ್ಷಗಳಲ್ಲೇ ಅವರು ಆ ಒಂದು ವಿವಾಹ ಬಂಧನವನ್ನು ಕಳಿಸ್ಕೊಂಡು ಹೊರಗೆ ಬರೋದಕ್ಕೆ ಪ್ರಯತ್ನ ಮಾಡ್ತಾರೆ. ಹಾಗೆ ವಿಚ್ಛೇದನಕ್ಕಾಗಿ ಅರ್ಜಿ ಸಲ್ಲಿಸಿದಾಗ ಅಷ್ಟರೊಳಗಾಗಲೇ ಥಾಮಸ್ ಜಾರ್ಜ್ ಅವರು ಆಕೆಯ ಎಲ್ಲ ಆಸ್ತಿಯನ್ನು ತಮ್ಮ ಹೆಸರಿಗೆ ಬರೆಸ್ಕೊಂಡಿರ್ತಾರೆ. ಜೊತೆಗೆ 5 ಭಾಷೆಗಳಲ್ಲಿ ಅಭಿನಯಿಸಿದಂಥ srividya ಅವರಿಗೆ ಕೇರಳ ಸರ್ಕಾರ, ತಮಿಳುನಾಡು ಸರ್ಕಾರ ಕೊಡಮಾಡುವಂಥ ರಾಜ್ಯ ಪ್ರಶಸ್ತಿಗಳ ಜೊತೆಗೆ ಸಾಕಷ್ಟು ಫಿಲಂಫೇರ್ ಪ್ರಶಸ್ತಿಗಳು ಬಂದಿರುತ್ತೆ. ಆ ಎಲ್ಲ ಪ್ರಶಸ್ತಿಗಳನ್ನು ಕೂಡ ಜಾರ್ಜ್ ಥಾಮಸ್ ಅವರು ತಮ್ಮ ಬಳಿ ಇಟ್ಕೊಂಡು ಆಕೆಗೆ ಏನನ್ನೂ ಕೊಡದೆ ಕಳಿಸ್ತಾರೆ. ಆದರೆ srividya ಅವರು ಧೈರ್ಯಗೆಡಲಿಲ್ಲ, ಕೋರ್ಟಿಗೆ ಹೋಗ್ತಾರೆ. ತುಂಬ ದಿನ ಈ ಒಂದು ಪ್ರಕರಣ ಕೋರ್ಟ್ನಲ್ಲಿ ನಡೆಯುತ್ತೆ. ಕೊನೆಗೆ ಸುಪ್ರೀಂ ಕೋರ್ಟ್ವರೆಗೂ ಹೋಗಿ srividya ಅವರ ಪರವಾಗಿ ತೀರ್ಪು ಬರುತ್ತೆ. ಆಗ ತಮ್ಮ ಆಸ್ತಿ ಹಾಗೂ ತಮ್ಮ ಪ್ರಶಸ್ತಿಗಳನ್ನೆಲ್ಲ ಹಿಂದೆ ಪಡೆದು ಆ ಒಂದು ಮದುವೆಯಿಂದ ದೂರವಾಗಿ ತಮ್ಮ ಪಾಡಿಗೆ ತಾವು ಕಲಾ ಜೀವನವನ್ನು srividya ಅವರು ಮುಂದುವರಿಸ್ಕೊಂಡು ಹೋಗ್ತಾರೆ. ಸಿನಿಮಾ ತಾರೆಯರು ತಮ್ಮ ಚಿತ್ರ ಜೀವನದಲ್ಲಿ ಏನೆಲ್ಲ ಪಾತ್ರಗಳನ್ನು ಮಾಡ್ತಾರೆ, ಸುಖ ದುಃಖ ಎಲ್ಲ ಭಾವನೆಗಳನ್ನು ಅನುಭವಿಸ್ತಾರೆ. ಆದರೆ ನಿಜ ಜೀವನದಲ್ಲಿ ಕೆಲವರಿಗೆ ದುಃಖವೇ ಕಟ್ಟಿಟ್ಟ ಬುತ್ತಿಯಾಗಿರುತ್ತೆ. srividya ಅವರನ್ನು ನೋಡಿದಾಗ ಈ ಮಾತು ಸತ್ಯ ಅನಿಸುತ್ತೆ. ಮೊದಲಿಗೆ kamalhaasan ಅವರು, ನಂತರ ಭರತನ್ ಅವರು, ಇವರಿಬ್ಬರ ಜೊತೆಗಿನ ಪ್ರೇಮ ಪ್ರಕರಣ ಮುರಿದು ಬಿದ್ದಿದ್ದು. ಅದಾದ ಮೇಲೆ ಥಾಮಸ್ ಜಾರ್ಜ್ ಅವರನ್ನು ಮದುವೆಯಾಗಿಯೂ ಸುಖವನ್ನು ಕಾಣದೆ ಕೋರ್ಟಿಗೆ ಹೋಗಿ ಅಲ್ಲಿಂದ ಒಂದು ತೀರ್ಪನ್ನು ಪಡೆದು ತಮ್ಮ ಜೀವನವನ್ನು ತಾವು ಕಟ್ಕೊಳ್ಳೋದಕ್ಕೆ ಹೊರಡ್ತಾರೆ. ಅದಾದ ಮೇಲೆ ಅವರು ಕೇರಳದ ತಿರುವನಂತಪುರದಲ್ಲಿ ನೆಲೆಸಿ ಹೆಚ್ಚಾಗಿ ಮಲಯಾಳಂ ಚಿತ್ರಗಳಲ್ಲಿ ಅಭಿನಯಿಸ್ತಾ ಹೋಗ್ತಾರೆ. ನೋಡಿ, ಕನ್ನಡದಲ್ಲಿ ಅವರು ನಾಯಕಿಯಾಗಿ ಅಭಿನಯಿಸಿದ ಗೆದ್ದವಳು ನಾನೇ ಚಿತ್ರದಲ್ಲಿ ಮಗುವಿಗಾಗಿ ಹಂಬಲಿಸುವ ತಾಯಿಯ ಪಾತ್ರ, ಕೊನೆಗೆ ಅದಕ್ಕಾಗಿ ಪತಿಗೆ ತಾನೇ ಮುಂದೆ ನಿಂತು ಮತ್ತೊಂದು ಮದುವೆ ಮಾಡಿಸುವಂಥ ಒಬ್ಬ ಉದಾರ ಮಹಿಳೆಯ ಪಾತ್ರದಲ್ಲಿ ಅಭಿನಯಿಸಿದ್ದಾರೆ. ನಿಜ ಜೀವನದಲ್ಲಿ ಅವರಿಗೆ ಮಕ್ಕಳಿರಲಿಲ್ಲ. ಪತಿಯೇ ಅವರಿಂದ ದೂರವಾದ ಮೇಲೆ ಇನ್ನು ಮಕ್ಕಳ ಮಾತೆಲ್ಲಿ ಬಂತು. ಹೀಗಿರುವಾಗ 2003ರಲ್ಲಿ ಅವರಿಗೆ ಒಂದಿಷ್ಟು ಆರೋಗ್ಯದ ತೊಂದರೆ ಕಾಣಿಸ್ಕೊಳ್ಳುತ್ತೆ. ಆಗ ಬಯಾಪ್ಸಿ ಮಾಡಿದಾಗ ಅವರಿಗೆ ಬ್ರೆಸ್ಟ್ ಕ್ಯಾನ್ಸರ್ ಇದೆ ಅಂತ ಗೊತ್ತಾಗುತ್ತೆ. ಆಗ ನಿಜವಾಗಿಯೂ srividya ಅವರು ಭೂಮಿಗಿಳಿದು ಹೋಗ್ತಾರೆ. ಅದೇನು ಸಾಯುವಂಥ ವಯಸ್ಸಲ್ಲ, ಆದರೆ ಅವರಿಗೆ ಆವರಿಸಿದ್ದಂಥ ಆ ಒಂದು ಸ್ತನ ಕ್ಯಾನ್ಸರ್ ಅವರನ್ನು 3 ವರ್ಷಗಳಲ್ಲಿ ಬಲಿ ತೆಗೆದುಕೊಳ್ಳುತ್ತೆ. 2006ನೇ ಇಸ್ವಿ ಆಗಸ್ಟ್ 17ನೇ ತಾರೀಕು ಇನ್ನು ನನ್ನ ಜೀವನ ಹೆಚ್ಚು ದಿನ ಇಲ್ಲ ಅಂತ ಮನಗಂಡಂಥ srividya ಅವರು ಕೇರಳದ ಒಬ್ಬ ರಾಜಕಾರಣಿ ನಟ GK Ganesh Kumar ಅವರನ್ನು ಕರೆದು ಒಂದು ವಿಲ್ಲನ್ನು ಮಾಡಿರ್ತಾರೆ, ಉಯಿಲು. ಅದರ ಪ್ರಕಾರ ತಾವು ಗಳಿಸಿರುವಂಥ ಆಸ್ತಿಯಲ್ಲಿ ತಮ್ಮ ಸೋದರನ ಮಕ್ಕಳಿಗೆ ತಲಾ 5-5 ಲಕ್ಷ ರೂಪಾಯಿಗಳನ್ನು ಕೊಡಬೇಕು. ತಮ್ಮ ಮನೆಯಲ್ಲಿ ತಮಗಾಗಿ ಕೆಲಸ ಮಾಡಿದಂಥ ಮನೆ ಕೆಲಸದವರು, ಅಡಿಗೆಯವರು, ಡ್ರೈವರ್, ಹೀಗೆ ಎಲ್ಲರಿಗೂ ತಲಾ 1-1 ಲಕ್ಷ ರೂಪಾಯಿಗಳನ್ನು ಕೊಡಬೇಕು. ಉಳಿದಂತೆ ನಾನು ಗಳಿಸಿರುವಂಥ ಅಷ್ಟೂ ಆಸ್ತಿಯನ್ನು ಗಣೇಶ್ ಕುಮಾರ್ ಅವರು ಮುಂದೆ ನಿಂತು ಒಂದು ಟ್ರಸ್ಟನ್ನು ಮಾಡಿ ದೇಶದಾದ್ಯಂತ ಸಂಗೀತ ಹಾಗೂ ನೃತ್ಯವನ್ನು ಕಲಿಯುವ ಆಸಕ್ತಿ ಇರುವಂಥ ವಿದ್ಯಾರ್ಥಿಗಳು, ಆದರೆ ಆರ್ಥಿಕವಾಗಿ ಆ ಚೈತನ್ಯ ಇಲ್ಲದೇ ಇರುವಂಥವರು, ಅಂಥವರಿಗೆ ಸಂಗೀತ ಹಾಗೂ ನೃತ್ಯವನ್ನು ಹೇಳಿಕೊಡುವಂಥ ಒಂದು ಶಾಲೆಯನ್ನು ಆರಂಭಿಸಬೇಕು ಅಂತ ಹೇಳಿ ಉಯಿಲನ್ನು ಮಾಡಿರ್ತಾರೆ. ಇದಾದ 2 ತಿಂಗಳಲ್ಲಿ, ಅಕ್ಟೋಬರ್ ತಿಂಗಳಲ್ಲಿ ಅವರಿಗೆ ಕಿಮೋಥೆರಪಿ ಸ್ಟಾರ್ಟ್ ಆಗುತ್ತೆ. ಸಾಕಷ್ಟು ಆ ಕ್ಯಾನ್ಸರ್ ಅವರ ದೇಹವನ್ನು ಆಕ್ರಮಿಸಿರುತ್ತೆ. 19ನೇ ತಾರೀಕು ಅಕ್ಟೋಬರ್ ತಿಂಗಳು 2006ನೇ ಇಸ್ವಿ ಸಂಜೆ 7:45 ಗಂಟೆಗೆ srividya ಅವರು ಇಹಲೋಕ ವ್ಯಾಪಾರವನ್ನು ಮುಗಿಸಿ ಹೊರಟು ಹೋಗ್ತಾರೆ. ಅವರ ತಾಯಿ ML ವಸಂತಕುಮಾರಿಯವರು ಸಹ ತಮ್ಮ 62ನೇ ವಯಸ್ಸಿನಲ್ಲಿ ಕ್ಯಾನ್ಸರ್ಗೆ ಬಲಿಯಾಗಿರ್ತಾರೆ. ಅದೇ ರೀತಿಯಾಗಿ ಈ ಮಗಳೂ ಸಹ 53 ವರ್ಷಕ್ಕೆ ತಮ್ಮ ಇಹಲೋಕ ವ್ಯಾಪಾರವನ್ನು ಮುಗಿಸಿ ಹೊರಟು ಹೋಗ್ತಾರೆ. ಇದು srividya ಅವರು ಚಲನಚಿತ್ರರಂಗದಲ್ಲಿ ಹಾಗೂ ತಮ್ಮ ವೈಯಕ್ತಿಕ ಬದುಕಿನಲ್ಲಿ ನಡೆದು ಬಂದಂಥ ಒಂದು ದಾರಿ. ಜೀವನದಲ್ಲಿ ಎಷ್ಟೇ ಪರಾಜಯಗಳನ್ನು ಅನುಭವಿಸಿದರೂ ಸಹ ಸಾವಿನಲ್ಲೂ ಒಂದು ಸಾರ್ಥಕತೆಯನ್ನು ಮೆರೀತಾರೆ. ಗೆದ್ದವಳು ನಾನೇ ಎನ್ನುವ ಒಂದು ಟೈಟಲ್ಗೆ ಅನ್ವರ್ಥನಾಮವಾಗಿ ಬದುಕಿ ನಮ್ಮಿಂದ ದೂರವಾಗಿ ಹೋದಂಥ srividya ಅವರ ಗೌರವಾರ್ಥ ಈ ಒಂದು ಸಂಚಿಕೆಯನ್ನು ನಿಮ್ಮ ಮುಂದೆ ಇಟ್ಟಿದ್ದೀವಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.